Hello everyone, welcome back to my channel. ಇವತ್ತು ನನ್ನ ತಾರಸಿ ಮೇಲೆ ಸ್ವಲ್ಪ ಸ್ವಲ್ಪ ಹಾರ್ವೆಸ್ಟ್ ರೆಡಿ ಇತ್ತು. ಫಸ್ಟು ಮೆಂತ್ಯದಿಂದ ಶುರು ಮಾಡಿಕೊಂಡೆ. ಮೆಂತ್ಯ ಒಂದು ಎರಡು ಪಾಟಲ್ಲಿ ಹಾಕ್ಕೊಂಡಿದ್ದೆ. ಆ ಮೆಂತ್ಯ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ಮೇಲೆ ಓವರಾಲ್ ನನಗೆ ಇಷ್ಟು ಮೆಂತ್ಯ ಸಿಕ್ಕಿದೆ. ಜೊತೆಗೆ ಸ್ವಲ್ಪ ಪಾಲಕು ಇತ್ತು, ಕಲೆಕ್ಟ್ ಮಾಡ್ಕೊತಾ ಇದ್ದೆ. ಇದು ಬೀಜಕ್ಕೆ ಬಿಟ್ಟಿರೋದ್ರಿಂದ ಇದರಲ್ಲಿ ಜಾಸ್ತಿ ಪಾಲಕ್ಕಿಲ್ಲ. ನೆಕ್ಸ್ಟ್ ಪಾಟಲ್ಲಿ ನೋಡಿ ಎಷ್ಟು ಪಾಲಕ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡ್ಮೇಲೆ ಇನ್ನೂ ಒಂದು ದೊಡ್ಡ ಪಾಟಲ್ಲೂ ಕೂಡ ಸ್ವಲ್ಪ ಪಾಲಕ್ಕಿತ್ತು, ಅದನ್ನು ಕೂಡ ಕಲೆಕ್ಟ್ ಮಾಡಿಕೊಂಡೆ. ಓವರಾಲ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ಮೇಲೆ ನನಗೆ ಇಷ್ಟು ಪಾಲಕ್ ಸಿಕ್ಕಿದೆ ನೋಡಿ. ಇಷ್ಟು ಪಾಲಕ್ ಜೊತೆಗೆ ನೆಕ್ಸ್ಟ್ ಬಂದ್ಬಿಟ್ಟು ತಪ್ಸಿಗೆ ಸೊಪ್ಪು ಕಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಆಲ್ರೆಡಿ ಒಂದ್ಸಲ ಕಟ್ ಮಾಡ್ಕೊಂಡಿದ್ದೀನಿ, ಎರಡನೇ ಸಲ ಕಟ್ ಮಾಡ್ಕೊತಾ ಇರೋದು. ಇನ್ನೊಂದು ಎರಡು ಸಲ ಕಟ್ ಮಾಡಿದ್ಮೇಲೆ ಬೀಜಕ್ಕೆ ಬಿಟ್ಬಿಡ್ತೀನಿ. ಬೀಜಕ್ಕೆ ಬಿಟ್ಟಾದ್ಮೇಲೆ ಅದು ಬೀಜ ಹೇಗೆ ಬರುತ್ತೆ ಅನ್ನೋದು ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ತೋರಿಸ್ತೀನಿ. ಆಲ್ರೆಡಿ ಒಂದು ಎರಡು ಕಡೆ ಬೀಜಕ್ಕೆ ಬಿಟ್ಟಿದ್ದೀನಿ, ಅದು ಕೂಡ ಅಷ್ಟೇ ಚೆನ್ನಾಗಿ ಆಲ್ರೆಡಿ ಬೀಜ ರೆಡಿ ಆಗ್ತಿದೆ. ನೆಕ್ಸ್ಟ್ ನಾನು ಇದು ಎರಡು ಸಲ ಕಟ್ ಮಾಡೋಷ್ಟರಲ್ಲಿ ಅದರೊಳಗೆ ಬೀಜ ರೆಡಿ ಆಗಿರುತ್ತೆ. ಅದನ್ನು ನಾನು ತಿರ್ಗಾ ಹಾಕಿದ್ರೆ ಇನ್ನೊಂದು ವಾರ 15 ದಿವಸದಲ್ಲಿ ನನಗೆ ಅದು ಕೂಡ ಸೊಪ್ಪು ಬರುತ್ತೆ ನೋಡಿ. ಓವರಾಲ್ ನಾನು ತಪ್ಸಿಗೆ ಸೊಪ್ಪನ್ನೆಲ್ಲ ಪೂರ್ತಿ ಕಟ್ ಮಾಡ್ಕೊಂಡಾದಮೇಲೆ ನಾನು ಏನೇನು ಹಾರ್ವೆಸ್ಟ್ ಮಾಡಿದ್ದೀನಿ ಅದನ್ನೆಲ್ಲ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ ಅಂದ್ಬಿಟ್ಟು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಪಾಲಕ್ ನೋಡಿ, ಇಷ್ಟು ಪಾಲಕ್ ಸಿಕ್ಕಿದೆ. ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ನೋಡಿ, ಇಷ್ಟು ಮೆಂತ್ಯ ಕೂಡ ಸಿಕ್ಕಿದೆ. ಪಾಲಕ್ಕು ಮೆಂತ್ಯ ಅಂದರೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಇತ್ತು ಕೂಡ, ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಒಂದು ಟೊಮೆಟೊ ಕೂಡ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೆ. ಮತ್ತು ಅದ್ರ ಜೊತೆಗೆ ಇಷ್ಟು ತಪ್ಸಿಗೆ ಸೊಪ್ಪು ಕೂಡ ಸಿಕ್ಕಿದೆ. ಓವರಾಲ್ ನಾನು ಇಷ್ಟು ತಪ್ಸಿಗೆ ಸೊಪ್ಪನ್ನು ಹಾಕೊಂಡ್ಮೇಲೆ ಒಟ್ಟು ಇಷ್ಟ ಆಯಿತು. ಇಷ್ಟು ಸೊಪ್ಪಲ್ಲಿ ಇವತ್ತು ನಾನು ಮೊಸೊಪ್ಪು ಮಾಡ್ತಾಯಿದ್ದೀನಿ. ನಾವು ಇರೋರು ಇಬ್ಬರು ಆಗಿರೋದ್ರಿಂದ ಇಷ್ಟು ನಮಗೆ ಸಾಕಷ್ಟಾಯಿತು. ಇದೇ ಥರ ಹೆಚ್ಚಿನ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಬೇರೆ ಬೇರೆ ಥರ ಸೊಪ್ಪುಗಳನ್ನೂ ಕೂಡ ಆ್ಯಡ್ ಮಾಡಿದ್ದೀನಿ. ಅದು ಯಾವ್ಯಾವ ಸೊಪ್ಪು ಅಂತ ಫರ್ದರ್ ಹೇಳ್ತಾ ಹೋಗ್ತೀನಿ. Thank you so much for watching.